ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಬಾಲಕಾಂಡದಲ್ಲಿ ವಿಶ್ವಾಮಿತ್ರನು ರಾಮನಿಗೆ ಅಸ್ತ್ರಗಳನ್ನು ಉಪದೇಶಿಸಿದುದು ಎಂಬ 27ನೆಯ ಸರ್ಗಕ್ಕೆ ಸ್ವಾಗತ. ವಿಶ್ವಾಮಿತ್ರನು ಉದ್ದೇಶಪೂರ್ವಕವಾಗಿ ರಾಮಲಕ್ಷ್ಮಣರನ್ನು ತಾಟಕೆಯು ವಾಸಿಸುತ್ತಿದ್ದ ವನದ ಮೂಲಕ ಕರೆದುಕೊಂಡು ಹೋಗುತ್ತಾನೆ. ಆ ಸಂದರ್ಭದಲ್ಲಿ ತಾಟಕೆಯು ಬ್ರಹ್ಮನ ವರಬಲದಿಂದ 1000 ಆನೆಗಳ ಬಲವನ್ನು ಹೊತ್ತು ತನ್ನ ಜನ್ಮವನ್ನು ತಳೆದರೂ ಕೂಡ ತದನಂತರದಲ್ಲಿ ತನ್ನ ರಾಕ್ಷಸ ಸ್ವಭಾವದ ಕಾರಣದಿಂದಾಗಿ ಆಕೆಯು ಆಕೆಯ ಮಗನಾದ ಮಾರೀಚನೂ ಕೂಡ ಅಗಸ್ತ್ಯರಿಗೆ ತೊಂದರೆ ಕೊಡಲು ಹೋಗಿ ಅವರಿಂದ ಶಪಿಸಲ್ಪಟ್ಟು ರಾಕ್ಷಸರಾಗಿ ಪರಿವರ್ತಿತರಾಗುತ್ತಾರೆ. ಹಾಗೂ ಆ ಪುಣ್ಯಕ್ಷೇತ್ರವಾದ ಆ ಮಲದ ಕರುಷವೆಂಬ ದೇಶಗಳಲ್ಲಿದ್ದ ಜನರಿಗೆ ನಿರಂತರ ತೊಂದರೆ ಕೊಡುತ್ತಾ ಪ್ರಜಾಕಂಟಕರಾಗಿ ಪ್ರಜಾ ಪೀಡಕರಾಗಿದ್ದಂತಹ ಆ ತಾಟಕಿಯನ್ನು ಕೊಲ್ಲಬೇಕೆಂದು ರಾಜಕುಮಾರನಾದ ಶ್ರೀರಾಮಚಂದ್ರನಿಗೆ ರಾಜಧರ್ಮವನ್ನು ನಿರಂತರವಾಗಿ ಉಪದೇಶಿಸುತ್ತಾ ವಿಶ್ವಾಮಿತ್ರರು ಶ್ರೀರಾಮನ ಮೂಲಕ ಆ ತಾಟಕೆಯನ್ನು ಸಂಹಾರ ಮಾಡುತ್ತಾರೆ. ಮಹಾ ತಪಸ್ವಿಯಾದ ವಿಶ್ವಾಮಿತ್ರನು ಆ ರಾತ್ರಿಯನ್ನು ಅಲ್ಲಿಯೇ ಕಳೆಯುತ್ತಾ ರಾಮನನ್ನು ಕುರಿತು ಮಂದಹಾಸದೊಡನೆ ಮೃದುವಾದ ಒಂದಾನೊಂದು ಮಾತನ್ನು ಹೇಳುವನು. ಎಲೈ ಕೀರ್ತಿಮಂತನಾದ ರಾಮನೇ, ಈಗಲೀಗ ನನಗೆ ಬಹಳ ಸಂತೋಷ ಉಂಟಾಯಿತು. ನಿನಗೆ ಮಂಗಳವಾಗಲಿ. ಇದೋ ನಾನು ನಿನಗೆ ಸಮಸ್ತ ಅಸ್ತ್ರಗಳನ್ನು ಕೊಡುವೆನು. ವಿಶ್ವಾಮಿತ್ರರು ಸ್ವತಃ ಜಗತ್ತಿನಲ್ಲಿನ ಎಲ್ಲ ಶಸ್ತ್ರಾಸ್ತ್ರಗಳ ಜ್ಞಾನವನ್ನು ಬಲ್ಲವರು. ತಾಟಕೆಯ ಸಂಹಾರವನ್ನು ಶ್ರೀರಾಮನು ಮಾಡಿದುದನ್ನು ನೋಡಿದ ಮೇಲೆ ವಿಶ್ವಾಮಿತ್ರರು ಸಂತೋಷಭರಿತರಾಗಿ ಆತನಿಗೆ ತಮಗಿದ್ದ ಎಲ್ಲ ಶಸ್ತ್ರಾಸ್ತ್ರ ಜ್ಞಾನವನ್ನು ಧಾರೆ ಎರೆಯುತ್ತಿರುವರು. ದೇವ ದಾನವ ಗಂಧರ್ವರಲ್ಲಿ ಯಾರು ನಿನ್ನನ್ನು ಪ್ರತಿಭಟಿಸುವುದಕ್ಕೆ ಬಂದರು ಈ ಅಸ್ತ್ರಗಳ ಮಹಿಮೆಯಿಂದ ನಿಮಿಷ ಮಾತ್ರದಲ್ಲಿ ಅವರನ್ನು ಜಯಿಸಿ ವಶಪಡಿಸಿಕೊಳ್ಳಬಹುದು. ನಿನ್ನ ವೀರ್ಯಕ್ಕೂ ದೀರ್ಘವಾದ ಭುಜಕ್ಕೂ ತಕ್ಕಂತಿರುವ ದೇವಯೋಗ್ಯವಾದ ದಂಡ ಚಕ್ರವನ್ನು, ಹಾಗೆಯೇ ಧರ್ಮಚಕ್ರ, ಕಾಲಚಕ್ರ ಎಂಬ ಈ ಅಸ್ತ್ರಗಳನ್ನು, ಅತ್ಯುಗ್ರವಾದ ವಿಷ್ಣು ಚಕ್ರವನ್ನು, ಐಂದ್ರಾಸ್ತ್ರ ವಜ್ರಾಸ್ತ್ರಗಳನ್ನು, ಶಿವನಿಗೆ ಪ್ರಧಾನವಾದ ಶೂಲಾಸ್ತ್ರವನ್ನು, ಬ್ರಹ್ಮಾಸ್ತ್ರವನ್ನು, ಐಶಿಕ ಬ್ರಹ್ಮಶಿರೋಸ್ತ್ರಗಳೆಂಬ ದಿವ್ಯಾಸ್ತ್ರಗಳನ್ನು ಕೊಡುವೆನು. ಇವಲ್ಲದೆ ಮೋದಕಿ ಶಿಖರಿಣಿ ಎಂಬ ಮಹಾ ತೇಜಸ್ಸುಳ್ಳ ಎರಡು ಗದೆಗಳನ್ನು ಕೊಡುವೆನು. ಧರ್ಮಪಾಶ, ಕಾಲಪಾಶ, ವಾರುಣ ಪಾಶಗಳೆಂಬ ಅತ್ಯುತ್ತಮವಾದ ಮೂರು ಪಾಶಗಳನ್ನು ಕೊಡುವೆನು. ಶುಷ್ಕಾಶನಿ, ಆರ್ದ್ರಾಶನಿಗಳೆಂಬ ಎರಡು ಮಹಾಸ್ತ್ರಗಳನ್ನು ಮತ್ತು ಪೈನಕಾಸ್ತ್ರ, ನಾರಾಯಣಾಸ್ತ್ರಗಳನ್ನು, ಶಿಖರವೆಂಬ ಆಗ್ನೇಯಾಸ್ತ್ರವನ್ನು ಕೊಡುವೆನು. ಪ್ರಥನವೆಂಬ ವಾಯವ್ಯಾಸ್ತ್ರವನ್ನು, ಹಯಶಿರೋಸ್ತ್ರವನ್ನು, ಕ್ರೌಂಚಾಸ್ತ್ರವನ್ನು, ವಿಷ್ಣುಶಕ್ತಿ ರುದ್ರಶಕ್ತಿಗಳನ್ನು ಕೊಡುವೆನು. ಇವಲ್ಲದೆ ರಾಕ್ಷಸರಿಗೆ ಯೋಗ್ಯವಾದ ಕಂಕಾಳ, ಮುಸಲ, ಕಾಪಾಲ, ಕಂಕಣಗಳೆಂಬ ಭಯಂಕರವಾದ ಅಸ್ತ್ರಗಳನ್ನೆಲ್ಲ ಸ್ವೀಕರಿಸು. ವಿದ್ಯಾಧರ ದೇವತಾತ್ಮಕಳಾದ ನಂದನವೆಂಬ ಮಹಾಸ್ತ್ರವನ್ನು, ಮಾನವ ಪ್ರಸ್ತಾಪನ ಪ್ರಶಮನಗಳೆಂಬ ಗಾಂಧರ್ವಾಸ್ತ್ರಗಳನ್ನು, ಸೂರ್ಯದೇವತಾತ್ಮಕವಾದ ಸೌರಾಸ್ತ್ರವನ್ನು ಕೊಡುವೆನು. ಮನ್ಮಥ ದೇವತಾತ್ಮಕವಾದ ದರ್ಪಣ, ಶೋಷಣ, ಸಂತಾಪನ, ವಿಲಾಪನ, ಮದನಗಳೆಂಬ ಮಹಾಸ್ತ್ರಗಳನ್ನು, ಪಿಶಾಚ ದೇವತಾತ್ಮಕವಾದ ಮೋಹನವೆಂಬ ಅಸ್ತ್ರವನ್ನು ಕೊಡುವೆನು. ಇದೇ ಅಲ್ಲದೆ ತಾಮಸ, ಸೌಮನ, ಸಂವರ್ಧ, ಮೌಸಲವೆಂಬ ಮಹಾಸ್ತ್ರಗಳನ್ನು ಕೊಡುವೆನು. ಸತ್ಯ ಮಾಯಾಧರಗಳೆಂಬ ಅಸ್ತ್ರಗಳನ್ನು, ಶತ್ರುಗಳ ವೀರ್ಯವನ್ನು ಅಡಗಿಸತಕ್ಕ ಘೋರವೆಂಬ ತೇಜಪ್ರಭವೆಂಬ ಮಹಾಸ್ತ್ರವನ್ನು, ಶಿಶಿರವೆಂಬ ಸೌಮ್ಯಾಸ್ತ್ರವನ್ನು, ತ್ವಷ್ಟ್ರದೇವತಾತ್ಮಕವಾದ ಸುಧಾವನಾಸ್ತ್ರವನ್ನು, ಶಿತೇಶುವೆಂಬ ಹೆಸರುಳ್ಳ ಭಗಾಸ್ತ್ರವನ್ನು, ಮಾನವಾಸ್ತ್ರವೇ ಮೊದಲಾದ ಮಹಾಬಲವುಳ್ಳ ಮತ್ತು ಕಾಮರೂಪವುಳ್ಳ ಅಸ್ತ್ರಗಳನ್ನು ಕೊಡುವೆನು. ಇವೆಲ್ಲವೂ ಸರ್ವೋತ್ಕೃಷ್ಟವಾದವುಗಳು. ಇವುಗಳನ್ನು ಈಗಲೇ ಗ್ರಹಿಸು ಎಂದು ಹೇಳಿ ಆ ಮಹರ್ಷಿಯು ಬಹಳ ಶುಚಿಯಾಗಿ ಪೂರ್ವಾಭಿಮುಖವಾಗಿ ಕುಳಿತುಕೊಂಡು ಆ ಮಂತ್ರಗಳೆಲ್ಲವನ್ನೂ ಶ್ರೀರಾಮನಿಗೆ ಉಪದೇಶಿಸಿದನು. ಆ ಅಸ್ತ್ರಗಳೆಲ್ಲವನ್ನೂ ತಿಳಿಯಬೇಕೆಂದರೆ ದೇವತೆಗಳಿಗೂ ಅಸಾಧ್ಯವು. ಅಂತಹ ಮಹಾಸ್ತ್ರಗಳೆಲ್ಲವನ್ನು ರಾಮನಿಗೆ ಉಪದೇಶಿಸಬೇಕೆಂದು ವಿಶ್ವಾಮಿತ್ರನು ಜಪವನ್ನು ಮಾಡುತ್ತಿರುವಾಗಲೇ ಅವೆಲ್ಲವೂ ಆಕಾರದೊಡನೆ ಬಂದು ರಾಮನ ಸಮೀಪವನ್ನು ಸೇರಿ ಸಂತೋಷದಿಂದ ಕೈ ಮುಗಿದುಕೊಂಡು, ಎಲೈ ರಾಮನೇ, ನಾವೆಲ್ಲರೂ ನಿನಗೆ ಕಿಂಕರರಾಗಿರುವೆವು ಎಂದವು. ರಾಮನು ಕೂಡ ಅವುಗಳ ಸೇವೆಯನ್ನು ಅಂಗೀಕರಿಸಿ ಕೈಗಳಿಂದ ಸವರಿ, ಎಲೈ ಅಸ್ತ್ರಗಳೇ, ನೀವು ನನ್ನ ಮನಸ್ಸಿನಲ್ಲಿ ಸೇರಿರಿ ಎಂದು ಆಜ್ಞಾಪಿಸಿದನು. ಆಮೇಲೆ ರಾಮನು ಸಂತೋಷದಿಂದ ವಿಶ್ವಾಮಿತ್ರನಿಗೆ ನಮಸ್ಕರಿಸಿ ಮುಂದಿನ ಪ್ರಯಾಣಕ್ಕೆ ಸಿದ್ಧನಾದನು. ಇಲ್ಲಿಗೆ 27ನೆಯ ಸರ್ಗವು ಸಮಾಪ್ತವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.